ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಹೆಸರು ಮಂಜುಳಾ ಅಂತ. ನಾನು ಬ್ಯಾಂಗ್ಳೂರಿಂದ ಕನ್ನಡ ಲಾಗ್ಸ್ನ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಯಾವುದೇ ಹೊಸ ವೀಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಫಸ್ಟೇ ನೀವು ನನ್ನ ವೀಡಿಯೋ ಕೂಡ ನೋಡ್ಬೋದು. ಹಾಗೆ ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಂದರೆ ಚಿಕ್ಕ ಪುಟ್ಟ ಟಿಪ್ಸ್ಗಳೇ, ಪ್ರತಿಯೊಬ್ಬರಿಗೂ ಗೊತ್ತಿರೋ ಅಂಥ ಟಿಪ್ಸ್ನೇ ನಾನು ಕೂಡ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಅಕಸ್ಮಾತ್ ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಫಾಲೋ ಮಾಡ್ಬೋದು ಅಂತ ಅಷ್ಟೇ. ಸೊ ಇಲ್ಲಿ ಕರಿಬೇವನ್ನ ನಾನು ಫಸ್ಟು ನೀಟಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಬಟ್ಟೆನಲ್ಲಿ ಡ್ರೈ ಮಾಡ್ಕೋಬೇಕು. ತುಂಬ ದಿನ ನಾವು ಚೆನ್ನಾಗಿ ಸ್ಟೋರ್ ಮಾಡ್ಕೋಬೇಕು ಅಂದರೆ ಒಂದೊಂದ್ಸಲ ನಾವು ಎಲೆ ಎಲೆ ಎಲ್ಲ ಬಿಡಿಸಿ ಇಡ್ತೀವಲ್ವ, ಆವಾಗ ಏನಾಗುತ್ತೆ, ಬೇಗ ಕಪ್ಪು ಕಪ್ಪಗಾಗುತ್ತೆ. ಸೊ ನಾವು ಈ ರೀತಿ ಕಡ್ಡಿ ಕಡ್ಡಿನೇ ಬಿಡಿಸಿ ಚೆನ್ನಾಗಿ ವಾಶ್ ಮಾಡಿ ಅದನ್ನೆಲ್ಲ ನೀರು ಒಂದು ಚೂರು ಇರಬಾರ್ದು, ಆ ಥರ ಡ್ರೈನ್ ಮಾಡಿ ಇಡೋದ್ರಿಂದ ಒಂದು 15 to 20 days ಫ್ರೆಶ್ಶಾಗೇ ಇರುತ್ತೆ. ಆದ್ರೂ ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡೋದ್ರಿಂದ ಇದು ಕೆಳಗಡೆ ಒಂದು ಸ್ಟ್ರೈನರ್ ಕೊಟ್ಟಿರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಫ್ರೆಶ್ ಆಗಿ ಇರುತ್ತೆ. ಸೆಕೆಂಡ್ ಟಿಪ್ಸ್ ಬಂದು, ಒಂದು ಗ್ಲಾಸ್ ಜಾರ್ಗೆ ಸ್ವಲ್ಪ ವಾಟರು ಮತ್ತು ಐಸ್ ಕ್ಯೂಬ್ನ ಹಾಕಿದ್ದೀನಿ. ಇದಕ್ಕೆ ನಾವು ತುಂಬ ದಿನ ಆಗಿರುತ್ತಲ್ಲ, ಕೊತ್ತಂಬರಿ ಸೊಪ್ಪಾಗಲಿ ಅಥವಾ ಪುದೀನ ಸೊಪ್ಪಾಗಲಿ ತಂದಿಟ್ಟು ಈ ರೀತಿ ಮತ್ತೆ ಐಸ್ ಕ್ಯೂಬ್ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ, ಇದೂ ಅಷ್ಟೇ ನೀರೆಲ್ಲ ಚೆನ್ನಾಗಿ ಡ್ರೈನ್ ಆಗಬೇಕು. ಆ ರೀತಿ ಒಂದು ಬಟ್ಟೆ ಮೇಲೆ ಹಾಕಿ ನೀರನ್ನೆಲ್ಲ ಚೆನ್ನಾಗಿ, ಅಂದರೆ ನೀರೆಲ್ಲ ಫುಲ್ ಇದರಲ್ಲೂ ಇರಬಾರ್ದು, ನೀರೆಲ್ಲ ಆ ಕಂಟೆಂಟು ಹೋದ್ಮೇಲೆ ನಾವು ಒಂದು ಜಾರ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಮತ್ತೆ ಫ್ರೆಶ್ ಆಗಿ ಕಾಣಿಸುತ್ತೆ ಇದು. ಐಸ್ ಕ್ಯೂಬ್ ನೀರ, ಐಸ್ ಕ್ಯೂಬ್ ಆದರೂ ಹಾಕ್ಬೋದು ಅಥವಾ ಐಸ್ ವಾಟರ್ ಇರುತ್ತಲ್ಲ ಅದನ್ನು ಕೂಡ ಹಾಕ್ಬೋದು ನಾವು. ಒಂದು 10 ಮಿನಿಟ್ಸ್ ಈ ರೀತಿ ನೆನೆಸ್ಬಿಟ್ಟು ಬಟ್ಟೆನಲ್ಲಿ ಚೆನ್ನಾಗಿ ಈ ರೀತಿ ನೀರಿನ ಅಂಶ ಎಲ್ಲ ಹೋಗಿಸ್ಬೇಕು. ಆಮೇಲೆ ನಾವು ಇದಕ್ಕೂ ಅಷ್ಟೇ, ನಾವು ಇಡುವಾಗ ಈ ಥರ ಕಂಡಿ ಕಂಡಿ ಥರ ಇರುತ್ತಲ್ಲ, ಆ ಥರ ಬಾಕ್ಸಿಗೆ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಕಸ್ಮಾತ್ ಸ್ವಲ್ಪ ನೀರಿದ್ರೂ ಅದೇನೂ ಆಗಲ್ಲ, ನೀರೆಲ್ಲ ಇಳ್ಕೊಳ್ಳುತ್ತೆ. ಮತ್ತೆ ಒಂದು 10 ಡೇಸ್ ಇಟ್ಕೋಬೋದು ನಾವು ಆ ಥರ. ಟಿಪ್ ನಂಬರ್ 3 ಇದು. ಆಲ್ಮೋಸ್ಟ್ ಈ ಟಿಪ್ಸ್ ಅಂತೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನಾವು ಮಿಕ್ಸಿನ ತಗೊಂಡು ತುಂಬ ವರ್ಷಗಳೇ ಆಗಿಬಿಟ್ಟಿರುತ್ತೆ. ಈ ಬ್ಲೇಡ್ಗಳು ಅಂದರೆ ಅದ್ರ ಶಾರ್ಪ್ನೆಸ್ನ ಕಳ್ಕೊಂಡಿರ್ತೇವೆ ನಾವು ಡೈಲಿ ರುಬ್ಬೋದ್ರಿಂದ ಶಾರ್ಪ್ನೆಸ್ ಹೋಗಿರುತ್ತೆ. ನಾವು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡೋದ್ರಿಂದ ಮಿಕ್ಸಿ ಬ್ಲೇಡ್ಗಳಿರ್ತಾವಲ್ಲ ಅವು ಸ್ವಲ್ಪ ಶಾರ್ಪು ಚೆನ್ನಾಗಿ ಆಗುತ್ತೆ. ಆಲ್ಮೋಸ್ಟ್ ಈ ಟಿಪ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ನಾವು ಅವಾಗವಾಗ ಇದನ್ನು ಫಾಲೋ ಮಾಡಿದರೆ ನಾವು ಏನೇ ರುಬ್ಬಿದ್ರೂ ಚೆನ್ನಾಗಿ ರುಬ್ಕೋಬೋದು.
ತುಂಬ ವರ್ಷಗಳು, ಆಲ್ಮೋಸ್ಟ್ ತುಂಬ ವರ್ಷನೇ ಆಗಿರುತ್ತೆ ನಾವು ಮಿಕ್ಸಿಗಳು ತಗೊಂಡು ಪ್ರತಿಯೊಬ್ಬರೂ. ಕಲ್ಲುಪ್ಪು ಹಾಕಿ ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ಈ ಉಪ್ಪನ್ನು ಕೂಡ ಆರಾಮಾಗಿ ಸ್ಟೋರ್ ಮಾಡಿ ಎತ್ತಿಟ್ಕೊಬಿಟ್ಟು ಆಮೇಲೆ ಯೂಸ್ ಮಾಡ್ಕೋಬೋದು. ಆಮೇಲೆ ಟಿಪ್ ನಂಬರ್ 4 ಬಂದು, ನಮಗೆ ಆಲ್ಮೋಸ್ಟ್ ಕಡಲೆ ಬೀಜ ಡೈಲಿ ಯೂಸಸ್ ಅಡುಗೆಗಳಲ್ಲಿ ಬೇಕೇ ಆಗುತ್ತೆ. ಹಾಗಾಗಿ ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಗೀಲೇಬೇಕಲ್ವ, ಅದು ಇದು ಪಲ್ಯಗಳಿಗೆ ಹಾಕೋತೀವಿ ಅಥವಾ ಸಲಾಡ್ಗಳಿಗೆಲ್ಲ ಈ ನಟ್ಸ್ನ ಯೂಸ್ ಮಾಡೋದ್ರಿಂದ ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆನ ಯಾವ ರೀತಿ ಆರಾಮಾಗಿ ಇದನ್ನು ಸಪ್ರೇಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಮರಕ್ಕೆಲ್ಲ ಹಾಕ್ಕೊಂಡು ಕೇರೋದ್ರಿಂದ ಸಿಪ್ಪೆ ಗಾಳಿಗೆಲ್ಲ ಆ ಕಡೆ ಈ ಕಡೆ ಹೋಗುತ್ತೆ. ಈ ಬಟ್ಟೆ ಮೇಲೇ ನಾವು ಈ ಥರ ಜಾಲರಿನ ತೊಗೊಂಡು ಈ ಥರ ನೋಡಿ ಸಪ್ರೇಟಾಗಿ ಈಸಿಯಾಗಿ ಆಗುತ್ತೆ ಇದಂತೂ. ಮರ ತೊಗೊಂಡು ಕೇರಿದರೆ ಆಲ್ಮೋಸ್ಟು ಅಷ್ಟು ದೂರ ಎಲ್ಲ ಹೋಗುತ್ತೆ ಮತ್ತು ಗಲೀಜು ಆಗುತ್ತೆ. ನಾವು ಇದೇ ಬಟ್ಟೆ ಮೇಲೆ ಈ ರೀತಿ ಹಾಕ್ಕೊಂಡು ಸಿಪ್ಪೆ ಮತ್ತು ಬೀಜನ ಸಪ್ರೇಟ್ ಮಾಡ್ಕೋಬೋದು. ಇದಂತೂ ಆಲ್ಮೋಸ್ಟು ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಈ ಟಿಪ್ಸ್ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆಮೇಲೆ ಇದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ನಾವು ಈ ಥರ ಒಂದು ಗ್ಲಾಸ್ ಕಂಟೈನರ್ಗೆ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಇದು ಮೆತ್ತಗೆ ಕೂಡ ಆಗಲ್ಲ. ಆಮೇಲೆ ನಾವು ಯಾವುದಕ್ಕಾದ್ರು ಬೇಕಂದರೆ ಸಡನ್ನಾಗಿ ತಗೊಂಡು ಯೂಸ್ ಕೂಡ ಮಾಡ್ಕೋಬೋದು. ಟಿಪ್ ನಂಬರ್ 5, ಆಲ್ಮೋಸ್ಟ್ ಎಲ್ಲರ ಮೇಲೂ ಚಪಾತಿ ಮಾಡಿದಾಗ ಚಪಾತಿ ಹಿಟ್ಟು ಸ್ವಲ್ಪ ಏನಾದರೂ ಮಿಕ್ಕೇ ಮಿಕ್ಕುತ್ತೆ. ನಮ್ಮನೇಲಿ ಅಂತಲ್ಲ, ಯಾರ ಮೇಲಾದರೂ ಅಷ್ಟು ಒಂದೆರಡು ಚಪಾತಿ ಉಳಿಯೋಷ್ಟಾದರೂ ಮಿಕ್ಕುತ್ತೆ. ನಾವು ಅದನ್ನು ಫ್ರಿಜ್ಗೆ ಸ್ಟೋರ್ ಮಾಡ್ತೀವಿ. ಫ್ರಿಜ್ಗೆ ಸ್ಟೋರ್ ಮಾಡೋದ್ರಿಂದ ಅದು ಕಲ್ಲರು ಮೇಲೆ ಕಪ್ಪಗಾಗುತ್ತೆ. ಆ ರೀತಿ ಕಪ್ಪಗಾಗಬಾರ್ದು ಅಂದರೆ ನಾವು ಯಾವ ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀವಿ ಆ ಬಾಕ್ಸಿಗೆ ಎಣ್ಣೆನ ಚೆನ್ನಾಗಿ ಹಚ್ಬಿಟ್ಟು ಆಮೇಲೆ ಈ ಚಪಾತಿ ಹಿಟ್ಟು ಕೂಡ ಹಚ್ಚಬೇಕು. ನಾನಿವತ್ತು ಯಾಕೆ ಗ್ರೀನ್ ಕಲರ್ ಇದೆ ಅಂದರೆ ಚಪಾತಿ ಹಿಟ್ಟು ಪಾಲಕ್ ಚಪಾತಿ ಮಾಡಿದ್ದೆ, ಸೊ ಹಂಗಾಗಿ ಸ್ವಲ್ಪ ಕಲರು ಆ ರೀತಿ ಇದೆ ಅಷ್ಟೇ. ಹಾಕಿ ಈ ರೀತಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಆವಾಗ ಕಲರ್ ಏನು ಚೇಂಜ್ ಆಗೋದಿಲ್ಲ. ಇದು ಕೂಡ ಚಪಾತಿ ಹಿಟ್ಟಿಗೆ ಸಂಬಂಧಪಟ್ಟಿದ್ದೆ. ಟಿಪ್ ನಂಬರ್ 6 ಇದು. ನಾವು ಈಗ ಫ್ರಿಜ್ಜಲ್ಲಿ ಚಪಾತಿ ಹಿಟ್ಟನ್ನ ಇಟ್ಟಿರ್ತೀವಿ, ಸಡನ್ನಾಗಿ ಒಂದೊಂದು ಸಲ ತೊಗೊಂಡು ಮಾಡಬೇಕಾಗಿ ಬರುತ್ತೆ. ಅಂದರೆ ಇದು ಗಟ್ಟಿಯಾಗಿರುತ್ತೆ. ಒಂದು ಹಾಟ್ ಬಾಕ್ಸಿಗೆ ಒಂದು ಗ್ಲಾಸ್ ಬಿಸಿನೀರನ್ನ ಹಾಕಿ ಈ ಬಾಕ್ಸ್ನ ಇಟ್ಟು ಒಂದು 10 ನಿಮಿಷ ಮುಚ್ಚಿಡೋದ್ರಿಂದ ಇದು ಸಾಫ್ಟ್ ಆಗುತ್ತೆ. ನಾವು ಇಮಿಡಿಯೇಟು ಚಪಾತಿ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ಸ್ ಬಂದು 7 ನಂಬರ್. ನಾವೆಲ್ಲಾದರೂ ಆಯಿಲ್ ಚೆಲ್ತೀವಿ ಅಂದ್ಕೊಳ್ಳಿ, ಸ್ಟವ್ ಮೇಲೆ ಆಗಲಿ ಅಥವಾ ಕಿಚನ್ ಕೌಂಟರ್ ಟಾಪ್ ಮೇಲೆ ಆಗಲಿ, ನಾವು ಒಂದು ಬಟ್ಟೆನ ತಗೊಂಡು ಒರೆಸೋದ್ರಿಂದ ಅಲ್ಲೆಲ್ಲ ಗಲೀಜು ಆಗುತ್ತೆ. ಮತ್ತು ಆ ಬಟ್ಟೆನ ಕೂಡ ಮತ್ತೆ ನಾವು ವಾಶ್ ಮಾಡಬೇಕು. ಆಯಿಲ್ದು ಜಿಡ್ಡು ಹೇಗಿರುತ್ತೆ ಅಂದರೆ ಆ ಬಟ್ಟೆ ವಾಶ್ ಮಾಡೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ನಾವು ಯಾವುದಾದ್ರೂ ಒಂದು ಹಿಟ್ಟನ್ನು ತಗೊಂಡು ಈ ರೀತಿ ಆಯಿಲ್ ಮೇಕೆ ಹರಡ್ಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಈ ಆಯಿಲ್ನ ತೊಗೊಳೋದ್ರಿಂದ ಒಂದು ಚೂರು ಆಯಿಲ್ ಇರಲ್ಲ, ಎಲ್ಲ ಹಿಟ್ಟು ಜೊತೆನೇ ಬಂದುಬಿಡುತ್ತೆ. ಆಮೇಲೆ ನಾವು ಒಂದು ಕಿಚನ್ ವೈಪ್ಸ್ನ ತೊಗೊಂಡು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಸ್ಟವ್ ಕೂಡ ಕ್ಲೀನ್ ಆಗುತ್ತೆ. ನಮಗೆ ಮತ್ತೆ ಇನ್ನೊಂದು ಬಟ್ಟೆ ತೊಳಿಬೇಕು ಅನ್ನೋ ಶ್ರಮ ಕೂಡ ತಪ್ಪುತ್ತೆ. ಈ ಟಿಪ್ಸ್ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಟಿಪ್ ನಂಬರ್ 7, ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಮಕ್ಕಳು ಬಿಸ್ಕೆಟ್ 1-2 ತೊಗೊಂಡು ಇನ್ನು ಮಿಕ್ಕಿರೋದೆಲ್ಲ ಹಾಗೆ ಇಟ್ಬಿಟ್ಟಿರ್ತಾರೆ. ಪ್ಯಾಕ್ ಓಪನಿಂಗ್ ಆಗಿ ಹಂಗೆ ಇಟ್ಟರೆ ಬಿಸ್ಕೆಟೆಲ್ಲ ಸ್ವಲ್ಪ ಮೆತ್ತ ಮೆತ್ತಗಾಗಿರುತ್ತೆ. ಆ ರೀತಿ ಮೆತ್ತಗಾಗಬಾರ್ದು ಅಂದರೆ ನಾವು ಒಂದು ಕಂಟೈನರ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕಿ, ಅಂದರೆ ಅನ್ನ ಮಾಡೋಕ್ಕೆ ಬಳಸ್ತೀವಲ್ಲ ಆ ಅಕ್ಕಿನ ಹಾಕಿ ಬಿಸ್ಕೆಟ್ನ ಈ ರೀತಿ ಸ್ಟೋರ್ ಮಾಡಿ ಮತ್ತು ಮುಚ್ಚಳ ಮುಚ್ಚಿ ಇಡೋದ್ರಿಂದ ಬಿಸ್ಕೆಟು ಮೆತ್ತಗಾಗಲ್ಲ. ಮತ್ತು ಇದು ಏರ್ ಟೈಟ್ ಕಂಟೈನರ್ ಆಗಿರೋದ್ರಿಂದ ಮೆತ್ತಗಾಗದೆ ಹಾಗೆ ಫ್ರೆಶ್ ಆಗಿ ಚೆನ್ನಾಗಿ ಇರುತ್ತೆ. ಈ ಟಿಪ್ಸ್ ಬಂದ್ಬಿಟ್ಟು ಹೈಜೆನಿಕ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಪ್ರತಿದಿನ ಪಾತ್ರೆನ ವಾಶ್ ಮಾಡೋ ಸ್ಕ್ರಬ್ಬರ್ ಆಗಲಿ ಅಥವಾ ಕಿಚನ್ ಕ್ಲೀನ್ ಮಾಡೋ ವೈಪ್ಸ್, ಕಿಚನ್ ವೈಪ್ಸ್ ಆಗಲಿ ತುಂಬಾ ಗಲೀಜಾಗಿರುತ್ತೆ. ಇವನ್ನೆಲ್ಲ ಒಂದು ಬೌಲ್ಗೆ ಬಿಸಿನೀರನ್ನ ಹಾಕ್ಕೊಂಡು ಸ್ವಲ್ಪ ಲಿಕ್ವಿಡು ಅಂದರೆ ಪಾತ್ರೆನ ವಾಶ್ ಮಾಡೋ ಲಿಕ್ವಿಡ್ನ ಹಾಕಿ ಸ್ವಲ್ಪ ವಿನೆಗರ್ನ ಹಾಕಿ ಈ ಸ್ಕ್ರಬ್ಬರು ಮತ್ತು ಕಿಚನ್ ಟವಲ್ಗಳನ್ನೆಲ್ಲ ಒಂದು 10 ಮಿನಿಟ್ಸ್ ಚೆನ್ನಾಗಿ ನೆನೆಸ್ಬಿಟ್ಟು ವಾಶ್ ಮಾಡೋದ್ರಿಂದ ನಿಜವಾಗ್ಲೂ ನಾವು ನಾನ್ ವೆಜ್ ಎಲ್ಲ ತುಂಬಾ ಮಾಡ್ತೀವಲ್ವ, ಈ ಸ್ಕ್ರಬ್ಬರ್ಗಳಲ್ಲೆಲ್ಲ ತುಂಬಾ ಗಲೀಜಿರುತ್ತೆ. ಹಾಗಾಗಿ ಇವನ್ನ ಚೆನ್ನಾಗಿ ವಾಶ್ ಮಾಡಿ ವಾರದಲ್ಲಿ ಒಂದು 2-3 ದಿವಸ ವಾಶ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದಂತೂ ನಿಜವಾಗ್ಲೂ ತುಂಬಾ ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಕೈಯಲ್ಲೇ ವಾಶ್ ಮಾಡಿಕೊಂಡು ಹಾಗೆ ನಾವು ಚೆನ್ನಾಗಿ ಒಣಗಿಸ್ಕೋಬೇಕು ಇವನ್ನ. ರಾತ್ರಿ ಹೊತ್ತು ತೊಳೆದು ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಅಷ್ಟರೊಳಗೆ ಇದು ನೀಟಾಗಿ ಡ್ರೈನ್ ಆಗಿರುತ್ತೆ. ಈ ಸ್ಕ್ರಬ್ಬರು ಅಷ್ಟೇ ಬೆಳಗ್ಗೆ ಅಷ್ಟರೊಳಗೆ ಚೆನ್ನಾಗಿ ಒಣಗಿರ್ತವೆ. ನಾವು ಆಲ್ಮೋಸ್ಟು ಸೋಪ್ ಒಳಗೆ ಬಿಡೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಇದರಲ್ಲಿ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಆ ಥರ ನೀಟಾಗಿ ನಾವು ವಾಶ್ ಮಾಡಿ ಎತ್ತಿಟ್ಕೋಬೇಕಾಗುತ್ತೆ. ಬಿಸಿನೀರಲ್ಲಿ ನೆನೆಸ್ಬಿಟ್ಟು ತೊಳೆದಿರೋದ್ರಿಂದ ನೋಡಿ ಸ್ವಲ್ಪನೂ ಗಲೀಜು ಕೂಡ ಇಲ್ಲ, ತುಂಬಾ ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳ್ಬೋದು. ಆಮೇಲೆ ಈ ರೀತಿ ಒಣಗಾಕೊಂಡ್ರೆ ಬೆಳಗ್ಗೆ ಅಷ್ಟರೊಳಗೆ ಅಥವಾ ನಾವು ಎಲ್ಲ ಕೆಲಸ ಮುಗಿದ್ಮೇಲೆ ತೊಳೆದಾಕೊಂಡ್ರೆ ನೀಟಾಗಿ ಡ್ರೈನ್ ಆಗಿರುತ್ತೆ. ಆಮೇಲೆ ನೆಕ್ಸ್ಟ್ ಟಿಪ್ಸ್ ಬಂದು, ನಾವು ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಕಿಚನ್ ಕ್ಲೀನ್ ಮಾಡಿ ಆಮೇಲೆ ಸಿಂಕ್ ಎಲ್ಲ ಕ್ಲೀನ್ ಮಾಡ್ತೀವಲ್ಲ, ಸಿಂಕ್ನ ನೀಟಾಗಿ ತೊಳೆದ್ಮೇಲೆ ಸಿಂಕಿಗೆ ಸ್ವಲ್ಪ ಬಿಸಿನೀರನ್ನ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ಚೆನ್ನಾಗಿ ಸುಡವೇ ಹಾಕಬೇಕು. ಸ್ವಲ್ಪ ಬಿಸಿನೀರನ್ನ ಹಾಕಿ ಅಡುಗೆ ಸೋಡಾ ಬರುತ್ತಲ್ಲ ಅದನ್ನು ಹಾಕಿ ಬಿಡಬೇಕಾಗುತ್ತೆ. ರಾತ್ರಿ ಹೊತ್ತು ಬಿಡೋದ್ರಿಂದ ಈ ಜಿರಳೆಗಳೆಲ್ಲ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಎಷ್ಟೇ ಕ್ಲೀನಾಗಿ ಕಿಚನ್ನ ಇಟ್ಕೊಳ್ಳಿ, ಏನೇ ಮಾಡಲಿ, ರಾತ್ರಿ ಟೈಮಲ್ಲಿ ಜಿರಳೆಗಳು ಬಂದೇ ಬರ್ತವೆ. ಈ ರೀತಿ ಅಡುಗೆ ಸೋಡಾ ಹಾಕಿ ಬಿಡೋದ್ರಿಂದ ಸ್ವಲ್ಪ ಜಿರಳೆಗಳಾಗಲಿ ಅವಾಯ್ಡ್ ಆಗ್ತವೆ ಅಂತ ಹೇಳ್ಬೋದು. ಕೊನೆ ಟಿಪ್ಸ್ ಬಂದು, ನಾನು ಉಪ್ಪನ್ನ ಮಿಕ್ಸಿ ಗ್ರೈಂಡ್ ಮಾಡಿ ಇಟ್ಟಿದ್ನೆಲ್ಲ ಜಾರ್ಗಳಿಗೆ, ಆ ಉಪ್ಪನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಡೈಲಿ ಮನೆ ಒರೆಸುವಾಗ ಈ ಪೌಡ್ರನ್ನ ನೀರಿಗೆ ಹಾಕ್ಕೊಂಡು ಮನೆ ಒರೆಸೋದ್ರಿಂದ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the another vlog. Bye bye.